ಧರ್ಮಸ್ಥಳದ ಗುಲಾಮರಾಗಿನ್ಸ್ಕೊಂಡವರು ಕಾವಂದರ್ಗೆ ಪೂಸಿ ಹೊಡೆಯವರು ಇದರ ಹಿಂದೆ ಕಮ್ಯುನಿಸ್ಟರ್ ಇದ್ದಾರೆ ಇದರ ಹಿಂದೆ ಕಮ್ಯುನಿಸ್ಟ್ ಇದ್ದಾರೆ ಹಿಂದಲ್ರು ನನ್ನ ಮಕ್ಕಳೇ ಮುಂದಿದ್ದೆವು ಹಿಂದಲ್ಲ ಹಿಂದಗಿಂದ ಇರ್ಲಿಕ್ಕ ಗಾಂಧಿ ಹೊಡೆದವ್ ಹೊಡೆದವ ನಮ್ಮ ಅಲ್ಲ ಅಂತ ಹೇಳಕ್ ನಾವೇನು ಆರ್ ಎಸ್ ಎಸ್ ಮಾಡ ಕಾತನ ನಾವು ಮಾಡಿ ಮತ್ತೊಬ್ಬರ ಬಾಯಿಗೆ ಬೆಣ್ಣಿ ಒರೆಸ್ಲಿಕ್ಕ ನಾವೇನು ಸಂಘ ಪರಿವಾರಿಗಳ ಉರಿವರಲಿ ಸಿರಿವರಲಿ ಕೂಡಲ ಸಂಗಮ ದೇವನ ಎದುರು ಶರಣೆನ್ನದೆ ಮಾಣೆನು ಅನ್ನುವಂಥ ತಾತ್ವಿಕ ನೈತಿಕ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇವತ್ತು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಈ ವಿಷಯ ಭಾವನಾತ್ಮಕವಾಗಿ ದಿಕ್ಕು ತಪ್ಪಿಸುವಂಥ ಅವರ ಹುನ್ನಾರ ಇವತ್ತು ನಡೆಯುವುದಿಲ್ಲ ಅನ್ನೋದನ್ನು ಇಲ್ಲಿ ಕುಳಿತಿರ್ತಕ್ಕಂಥ ನೀವೆಲ್ಲರೂ ಸಾಕ್ಷೀಕರಿಸಿದ್ದೀರಿ ಹೇಳ್ಬೋದು ನೀವು ಇಷ್ಟು ದಿವಸ ಆಯಿತು ಅಲ್ಲಿ ಕೊಲೆಗಳು ಬೀಳ್ತಾ ಇವೆ ಅಂತ ಹೇಳಿರಿ ಹಾಗಾದ್ರೆ ಇಷ್ಟು ದಿವಸ ಯಾಕೆ ಸುಮ್ಕುತ್ತೀರಿ ನಾವು ಸುಮ್ಕುತ್ತಿಲ್ಲ ಇಷ್ಟು ದಿವಸ ಸುಮ್ಕುತ್ತಿಲ್ಲ ಈ ಹಂತಕ್ಕೆ ಬರುವಲ್ಲಿ ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂಥ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನ ನಿಗಿ ನಿಗಿ ಕೆಂಡದಂತೆ ಜೀವಂತಿಟ್ಕೊಂಡು ಬಂದಾರ ಹಾಗಾಗಿ ಇದು ಸ್ತಬ್ಧ ಕಂಡಿರಬಹುದು ಕಂಡಿರ್ಬೋದು ಒಂದು ಊದ ಕಳವಿ ತಗೊಂಡು ಫುಕ್ ಅಂತರ ಭಗ್ ಅಂತ ಬೆಂಕಿ ಹಚ್ಚುವಂಗೆ ಬೆಂಕಿಯನ್ನು ಇವತ್ತ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ ಹಾಲಿಗೆ ಕುದಿ ಬರೋ ತನಕ ಲೇಟ್ ಆಗ್ತದ ಕುದಿ ಬಂದ ಬಳಕೆ ಉಕ್ಕಲ್ಕ ಟೈಮ್ ತೊಗೋವಂಗಿಲ್ಲ ಹೀಟಿಂಗ್ ಪಾಯಿಂಟ್ ಬಂದದೀಗ ಹೀಟಿಂಗ್ ಪಾಯಿಂಟ್ ಬಂದ್ರೂ ನೀವು ಯಾರು ಬಂದ್ರು ಕೂಡ ಇವತ್ತು ನಿಂದ್ರಂಗಿಲ್ಲ ಹಾಗಾದ್ರೆ ನೀವು ಅದ್ರಾಗ ಶಾಮೀಲ್ ಇಲ್ಲಂದ್ರೆ ಯಾಕೆ ಯಾಗ ಆರ್ಡ್ರ್ ತೊಗೊಂಡ್ಬರ್ತೀರಿ ಮಾತಿಗೆ ನಾ ಅಲ್ಲ ನಾವಲ್ಲ ಹೇಳ್ತೀರಿ ಸಂಗವ್ವ ನಿಂಗವ್ ಇಬ್ಬರು ಇದ್ರಂತ ಸಂಘವ್ವ ಬಡುತ್ತಿದ್ಲಂತ ನಿಂಗವ್ ಸ್ವಲ್ಪ ಸೌಕಾರ ಇದ್ಲಂತ ನಿಂಗವ್ನ ಬಳಿ ಚಲೋ ಸೀರೆ ಹೊಸ ಸೀರೆ ತಂದಿರಲಂತ ಆ ನಿಂಗವ್ ಏನು ಮಾಡಲು ಸಂಗವ್ವ ಸಂಗವ್ವ ಇವತ್ತು ಒಂದು ದಿವಸ ನೀ ಸೀರೆ ಉಟ್ಕೊಂಡು ನಿನ್ನ ಮಗನ ಲಗ್ನ ಮಾಡಿ ನನಗೆ ಕೊಡುವನ್ಲ ಆಯಿತು ಅಂತ ಕಿ ಉಟ್ಕೊಂಡ್ಲಂತ ಈಕಿ ಬಾಗ್ಲಾಗೆ ನಿಂತುಳು ನಿಂಗವ್ ಸೀರೆ ಕೊಟ್ಟಾಕಿ ಹೊರಗಿನವ್ರು ಬಂದು ತಂಗಿ ಸಂಗಮ ಎಲ್ಲೇಳ ಸಂಗಮ್ ಒಳಗೇಳ ಅಲ್ಲಿ ಈಗ ಇಲ್ಬ ಆಕೆ ಉಟ್ಕೊಂಡಿದ್ದ ಸೀರೆ ನಂದೇ ಅದ ನೋಡು ಅಂದಳರು ಆಕೆ ಹೋಗಿ ಅಯ್ಯ ನಿಂಗ್ ಸೀರೆ ಉಟ್ಕೊಂಡಿದ್ದಂತಲ್ಲ ಯವ ಹಂಗ ಅಂತ ಆಕಿ ಅಂದಳಂತ ಆಕಿ ಸಿಟ್ಟು ಬಂತು ಕುಡೋದು ಕೊಟ್ಟಿದ್ದಿ ಸೀರೆ ನಾ ಏನು ಕೇಳಿಲ್ಲ ಬಿಟ್ಟಿಲ್ಲ ಆದ್ರೂ ಸೀರೆ ಕೊಟ್ಟು ಬಂದವ್ರು ಇದರಲ್ಲ ನಂದೇ ಸೀರೆ ಅಂತ ಹೇಳ್ತಿ ಅಂತ ಬೈದಳಂತೆ ಹೇಳಲ್ ತಗೋ ಯವ ಅಂದಳಂತ ಇನ್ನೊಬ್ಬಕ್ಕೆ ಬಂದಳಂತ ಸಂಗವಿ ಎಲ್ಲಿ ಹೇಳ ಒಳಗ ನೋಡುವಂತ ಈಜಾರ ದಮ್ಮ ಆಕಿ ಉಟ್ಕೊಂಡಿದ್ದ ಸೀರೆ ನಂದು ಅಲ್ಲೋ ನೋಡೋ ಅಂದಳ ಏ ಆಕಿ ನೀ ಆಕಿ ಚೀರಿ ಸೀರೆ ನಂದು ಅಲ್ಲ ಅಂದ್ರೆ ಅಕ್ಕಿಂದ ಉಟ್ಕೊಂಡಿದ್ದ ಕಾಣಿಸ್ತದ ಅದಕ್ಕೆ ಹೇಳು ಕತ್ತಾಳ ನೋಡು ಅಂದಳು ಆಕಿ ಅಂದಳಂತ ಕೊಡಿ ಉಟ್ಕೊಂಡಿದ ಸೀರೆ ನಂದು ಅಲ್ಲ ಅಂತ ಹೇಳಪ್ಲೆ ಮಾಡಿ ನಂದೇ ಸೀರೆ ಅಂತ ಹೇಳ್ಬೇಕಂತ ಮಸಲಾತಿ ಮಾಡಿದ್ದೆ ನನಗೆ ಕೊಳಕ ಯ ಯಾಕೆ ಕೊಟ್ಟಿದ್ದ ನನಗೆ ಸೀರೆ ಅಂತ ಬೈದಳಂತ ಏವೋ ಅದನ್ನೂ ಹೇಳಂತವ್ರೇವಾ ನಿನ್ನ ಕೈ ಮುಗಿತೀನಿ ಅಂದಳಂತ ಅಂದು ಹೋಗೋಣ ಇನ್ನೊಂಬೈಕ್ ಬಂದಳಂತ ಸಂಘಲ್ಲಿ ಹೇಳ ಅಲ್ಲಿ ಹೇಳ ನೋಡೋಣ ಆಕೆ ಹೋಗೋಣ ಎಜರ್ದಾಮು ಆಕೆ ಉಟ್ಕೊಂಡು ಸೀರೆ ಯಾರ್ದು ನಂಗೆ ಗೊತ್ತಿಲ್ ನೋಡ ಅಂದಳಂತ ಮೊದಲು ಕೇಳ್ದಾಗ ನಂದು ಅಂದಳು ಆಮೇಲೆ ನಾನು ದಲ್ಲಂದಳು ಯಾರದೇನವ ನನಗೆ ಗೊತ್ತಿಲ್ಲ ನೋಡು ಮತ್ತೆ ನಂದೇ ಅಂದಿ ಹಾಂಗ ಹಾಂಗೆ ಇವ್ರು ಆಡ ಹತ್ತು ಲಕ್ಷ ಕೊಟ್ಟು ಐವತ್ತು ಲಕ್ಷ ಕೊಟ್ಟು ಇಪ್ಪತ್ತು ಲಕ್ಷ ಕೊಟ್ಟು ಗ್ಯಾಗ ತಂದು ಸಂಘವ್ ನಂಗೆ ಮಂಗ್ಯಾಗಳು ಹಾಕಿ ಕುಂತರಲ್ಲಿ ಆ ಮಂಗ್ಯಾಗಳಿಗೆ ಏನ್ ಮಾಡ್ಬೇಕನ್ನು ಧರ್ಮಸ್ಥಳದ ಮಂಜುನಾಥನ ಮೇಲೆ ಭಕ್ತಿಯನ್ನು ಕಡಿಮೆ ಆಗಿಲ್ ಜನರದು ಮಂಜುನಾಥ ನಮಗೆಲ್ಲರಿಗೆ ಹೇಳಕ್ಕೆ ಹಗಲ ರಾತ್ರಿ ಬಂದು ಈ ಕಳ್ಳರ ದುಷ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ರಿ ಭಕ್ತರೇ ಎಷ್ಟು ದಿವಸ ನಿಮ್ಮ ರಕ್ಷಣೆ ನಾ ಮಾಡಿದ್ದೀನಿ ಭಕ್ತರೇ ಒಂದು ಸಲ ನನ್ನ ರಕ್ಷಣೆ ನೀವು ಮಾಡಿರಿ ನನ್ನ ಭಕ್ತ ಕೋಟಿಗಳೇ ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಒಬ್ಬ ಶರಣ ಹೀಗಾಗಿ ಇವತ್ತು ಮಂಜುನಾಥನ ಮೇಲಿನ ಭಕ್ತಿಗೆ ಕೊರತೆ ಇಲ್ಲ ಇಷ್ಟು ದಿವಸ ಹೇಳುತ್ತಿದ್ದರು ಧರ್ಮಸ್ಥಳ ಇಷ್ಟು ಶ್ರೀಮಂತ ಆಗ್ಲಿಕ್ಕೆ ಕಾರಣ ಉತ್ತರ ಕರ್ನಾಟಕ ನಮ್ಮೂರಿನ ಮಂದಿ ಬಂದರೆ ರೊಕ್ಕ ಹಾಕ್ತಾರೆ ಲೋಷ್ಟು ಮಂದಿ ನಮ್ಮೂರಿನ ಮಂದಿ ಮುಗ್ಧರು ನಮ್ಮ ಉತ್ತರ ಕರ್ನಾಟಕದ ಜನ ಭಕ್ತಿ ಪರಾಧೀನರು ಭಕ್ತಿಗಾಗಿ ತಮ್ಮ ಪ್ರಾಣವನ್ನಾದರೂ ಬೇಕಾದರೂ ಕೊಡ್ತಾರೆ ಭಕ್ತಿಗೆ ಚ್ಯುತಿ ಬಂದರೆ ಪ್ರಾಣ ಬೇಕಾದರೂ ಕೂಡ ತಗೋತಾರೆ ಹೇಳಿ ನಾವು ಕೊಲೆಗಡ್ಕರಲ್ಲ ಆರ ಮುನಿದು ನಮ್ಮನ್ನೇನು ಮಾಡುವರು ಊರ ಮುನಿದು ನಮ್ಮನ್ನೇನು ಮಾಡುವರು ನಮ್ಮ ಕುನ್ನಿಗೆ ಕೂಸ ಕೊಡಬೇಡ ನಮ್ಮ ಹೊನ್ನ ತಳ ತೊಡಗಂಗೆ ಹೊನ್ನ ತಳಿಗೆ ನಿಕ್ಕಬೇಡ ಆನೆ ಬಿಚ್ಚಳನ ಲೋಕ ಕಂಜುವನೇ ಆನೆಯ ಮೇಲೆ ಹೋಹನ ಸ್ವಾನ ಕಚ್ಚಬೊಲ್ಲುವುದೇ ಅಯ್ಯ ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪನಾಗಿ ಅನ್ನುವಂಥ ಸಂದರ್ಭದಲ್ಲಿ ಸ್ನೇಹಿತರೆ ಇವತ್ತು ಈ ಹೋರಾಟವನ್ನು ಪ್ರತಿ ಹಳ್ಳಿಗೆ ಮತ್ತು ಜಿಲ್ಲೆಗೆ ತಗೊಂಡು ಹೋಗಬೇಕಾಗಿದೆ ಪ್ರಕಾಶ್ ಅವರು ಹೇಳಿದ ಹಾಗೆ ಜನರಿಗೆ ಗೊತ್ತಿಲ್ಲ ಜನ ಅನೇಕ ತಪ್ಪು ಅಭಿಪ್ರಾಯದಲ್ಲಿದ್ದಾರೆ ಯಾಕಂದರೆ ದಿನನಿತ್ಯ ನಮ್ಮ ಮೀಡಿಯಾದ ಮಹಾಶಾಯರು ಜನರನ್ನು ಭಾವನಾತ್ಮಕವಾಗಿ ದುರ್ಬಳಕೆ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ರೂಪಿಸ್ತಾ ಇರೋರು ಅವರು ಮಟ್ಟಣ್ಣವರ ಟೀಮ್ ಅಲ್ಲ ಮಟ್ಟಣ್ಣವ್ರು ಹೇಳಿದ್ರು ನಾನೊಬ್ಬ ಬಿ ಬಿಜೆಪಿಯವನ ಆಗಿ ಕೂಡ ನನ್ನನ್ನು ಕರೆದಿದ್ದೀರಿ ದುಶ್ಮನಿ ಲಾಕ್ ಸಹಿ ಖತಮ್ ನ ಕೀಜಿಯ ರಿಸ್ತಾ ಯಾ ಮಿಲೆ ಹಾತ್ ಮಿಲಾತೆ ರಹಿಯೇ ದುಶ್ಮನಿ ಲಾಕ್ ಸಹಿ ಖತಮ್ ಕೀಜಿಯೇ ನಾ ರಿಸ್ತಾ ದಿಲ್ ಮಿಲೇ ನಾ ಮಿಲೆ ಹಾತ್ ನಿಲಾತೆ ರಹಿಯೇ ಮಟ್ಟಣ್ಣವ್ರೆ ನಿಜವಾಗಿ ನೀವು ಈ ಅನ್ಯಾಯ ಅತ್ಯಾಚಾರ ಈ ಶೋಷಣೆ ವಿರುದ್ಧ ನಿಂತ್ರೆ ಬಿಜೆಪಿಯಾಗ ನೀವು ಉಳಿಯಲ್ಲ ಉಳಿಲಿಕ್ಕಾಗಂಗಿಲ್ಲ ನಿಮಗೆ ನೀವು ಮೋಸ ಮಾಡ್ಕೊಂಬಾಗಂಗಿಲ್ಲ ಬಿ ಜೆ ಪಿ ಅನ್ನೋದು ಏನಯ್ಯ ವಿಪ್ರ ತನಗೊಂದು ಬಟ್ಟೆ ಲೋಕಕ್ಕೊಂದು ಬಟ್ಟೆ ನುಡಿದಂತೆ ನಡೆಯರು ವಿಪ್ರರ ಜೊತೆಗೆ ನಿಲ್ಲಕ್ಕೆ ನಿಮ್ಗೆ ಆಗಂಗಿಲ್ಲ ಹರೇನೇ ನೀವು ನಿಮ್ಮ ಆತ್ಮಕ್ಕೆ ನಿಮ್ಮ ಒಳಗ ಅಂಟ್ಕೊಂಡಿದ್ದೀರಂದ್ರ ಹೊರಗೆ ಬರ್ತೀರಿ ಹೊರಗೆ ಬರಬೇಕಾಗ್ತದ ವಂಚನೆ ಮಾಡ್ಕೊಳಕ್ ಆಗಂಗಿಲ್ಲ ವಂಚನೆ ಮಾಡ್ಕೊಳಕ್ ಆಗಂಗಿಲ್ಲ ಪ್ರಶ್ನೆ ಇಷ್ಟೇ ಇವತ್ತು ಈ ದುಷ್ಟರನ್ನ ಕಳ್ಳರನ್ನ ರಕ್ಷಣೆ ಮಾಡ್ತಕ್ಕಂಥ ಪಡೆ ಯಾವುದು ಆ ಪಡೆಗೆ ಗುರಿ ಇಡಬೇಕಾಗ್ತದೆ ಯಾವ ಆರ್ ಎಸ್ ಎಸ್ಸಿನ ಪಟಾಲಿಯಂ ಯಾವ ಬಿ ಜೆ ಪಿಯ ಪಟಾಲಿಯಂ ಇವತ್ತೇನು ಅವರಿಗೆ ತಡೆಗೋಡೆಯಾಗಿ ನಿಂತಿದೆ ಇವರು ಕೇವಲ ಇಲ್ಲೇ ರಾಜ್ಯ ಸರ್ಕಾರದ ಅಷ್ಟೇ ಸುತ್ತ ಹೊಡೆದಿಲ್ಲ ಇವರು ದಿಲ್ಲಿಗೆ ಚಕ್ಕರ್ ಹೊಡೀಲಿಕ್ಕೆಲ್ಲ ಇವರು ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಜೈನರು ವೀರೇಂದ್ರ ಹೆಗಡೆ ಜೈನ್ ಮುನಿಗಳು ಲಿಂಗಾಯತರಿಗೆ ಹಿಂದೂ ಬರ್ಕೋ ಅಂತ ಹೇಳ್ತಾರ ತಾವು ಜೈನ್ ಅಂತ ಬರ್ಕೋತಾರ ವಾರೆ ಮಕ್ಕಳೇ ನಾವು ಲಿಂಗಾಯತರೆಲ್ಲ ಹಿಂದೂ ಬರ್ಕೋಬೇಕಂತ ಅವರೆಲ್ಲ ಜೈನ್ ಅಂತ ಬರ್ಕೋತಾರಂತ ಎಷ್ಟು ದಿನ ಅಂತ್ಕೊಂಡು ಹೇಳಿ ನಾವು ಉಳ್ಳಾಗಡ್ಡಿ ತಿನ್ನ ಬಣಜ್ಗೇರ್ ಬೇಕು ಅಂತ ತಿಳ್ಕೊಂಡಿರಿ ನೀವು ಒಂದಿನ ಬಸವಣ್ಣ ಕೈಲಿಂದಲೂ ಕೂಡ ಉಳಾಗಡ್ಡಿ ಪರ್ವ ಮಾಡಿಸಿರ್ತಕ್ಕಂಥ ದುಡಿಯುವ ಜನ ನಾವು ಬಸವರಾಜ ದೇವರ ರಗಳೆ ಹೋದ್ರಿ ಹರಿಹರನ ರಗಳೆ ಬಸವಣ್ಣ ಉಳ್ಳಾಗಡ್ಡಿ ಯಾರು ತಿಂದರು ನನ್ನ ಅರಮ ನನ್ನ ಮಹಾಮನೆಯಲ್ಲಿ ಕಿನ್ನರಿ ಬೊಮ್ಮಯ್ಯ ಒಂದು ನಿಮಿಷ ಹೆಣ್ಣು ಮುಗಿಸ್ತೀನಿ ಕಿನ್ನರಿ ಬೊಮ್ಮಯ್ಯ ಒಂದು ದಿವಸ ಬಸವಣ್ಣನ ಮಹಾಮನೆಯಲ್ಲಿ ಶರಣರ ಪ್ರಸಾದಕ್ಕಾಗಿ ಉಳ್ಳಾಗಡ್ಡಿ ತಂದು ಈರುಳ್ಳಿ ಈರುಳ್ಳಿ ಶೂದ್ರರಹಾರ ಮೇ ಅವರೆಲ್ಲ ತಿನ್ನುವಂಗಿಲ್ಲ ಜೈನರು ಬ್ರಾಹ್ಮಣರು ಇವರೆಲ್ಲ ಈರುಳ್ಳಿ ತಿನ್ನಂಗಿಲ್ಲ ಅದು ತಿಂದ್ರ ವಾಸನೆ ಹೆಚ್ಚಾಗಿ ಕೆಟ್ಟ ಕೆಲಸ ಮಾಡ್ತಾರಂತ ಅಂತ ಅದು ತಿನ್ನಾರ್ದವ್ರು ಮಾಡಿದ ಕೆಲಸ ಇದು ತಿಂದವ್ರು ಮಾಡಿದ ಕೆಲಸ ಅಲ್ಲ ಇದು ಅತಿ ಹೆಚ್ಚು ದೌರ್ಜನ್ಯ ಅತಿ ಹೆಚ್ಚು ರೇಪ್ಗಳು ಮಾಡೋರು ಎಲ್ಲ ತುಪ್ಪ ತಿನ್ನೋರು ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ಲಕ ಬಿತ್ತಲಕ ಟೈಮ್ ಇಲ್ಲ ಎಲ್ಲಿ ಮಾಡಬೇಕು ಕುಗ್ಸಟೆ ಕುತ್ತು ತಿಂದು ಮದ ಏರಿತದೆ ಊಟ ಬಸವಣ್ಣನ ಮನೆಯಲ್ಲಿ ಉಳ್ಳಾಗಡ್ಡಿ ಭಕ್ಷ್ಯಗಳನ್ನು ಮಾಡಿದಾಗ ಬಸವಣ್ಣ ಮಹಾಮನೆಯನ್ನು ನೋಡ್ತಾ ಬಂದಂತೆ ಬಂದ ಕೂಡಲೇ ಅವನ ಮೂಗಿಗೆ ನಾಸಿಕ ಕಮ್ಮಿ ಈರುಳ್ಳಿ ವಾಸನೆ ಅಡರ್ದಿರೆ ವಾಸನೆ ಬಡಿತಂತ ಯಾರೀ ಅವ ಭಕ್ಷ್ಯವನ್ನು ತಂದಿಟ್ಟರಿಲ್ಲಿ ಅಂತ ಕೇಳಿಬಿಟ್ಟಂತ ಬಸವಣ್ಣ ಯಾರು ತಂದ್ರೆ ಇದು ಈ ತಾಮಸಿಕ ಆಹಾರ ಯಾರು ಇದು ಇದು ತಾಮಸಾಹಾರ ಯಾಕಂದ್ರೆ ಪೂರ್ವ ಜನ್ಮದ ವಾಸನೆ ಇತ್ತು ಬಸವಣ್ಣನಿಗೆ ಬ್ರಾಹ್ಮಣನಾಗಿ ಬಂದಿದ್ದನಲ್ಲ ಸಹಜವಾಗಿ ಅಂದುಬಿಟ್ಟಂತವ ಯಾರು ತಂದ್ರೆ ಈ ಆಹಾರವನ್ನೇ ಇಲ್ಲಿ ಇದು ತಾಮಸಿಕ ಆಹಾರ ಅಂದ್ಕುಳ್ಳ ಕಿನ್ನರಿ ಬೊಮ್ಮಯ್ಯನಿಗೆ ಭಯಂಕರ ಇನ್ಸರ್ಟ್ ಆಗಿಬಿಡ್ತು ಬಸವಣ್ಣವರು ಸಾಮಾನ್ಯರು ತಿನ್ನುವಂಥ ಆಹಾರವನ್ನು ಈ ರೀತಿಯಾಗಿ ಅಪಮಾನ ಮಾಡಿಬಿಟ್ರು ದುಡಿಯುವಂಥ ಜನ ತಿನ್ನುವಂಥ ಆಹಾರವನ್ನು ಕನಿಷ್ಠ ಅಂತ ಕರೆದ್ರು ಅಂದರೆ ಬಸಣ್ಣ ಪೂರ್ತಿ ಸುಟ್ಟಿಲ್ಲ ಥೂ ಇಲ್ಲಿ ನಾನು ಇರಬಾರ್ದು ಅಂಥೇಳಿ ಮಹಾಮನೆಯನ್ನು ಬಿಟ್ಟು ಕಿನ್ನರಿ ಬೊಮ್ಮಯ್ಯ ಸಟ್ಕೊಂಡು ಹೋದಂತೆ ಆಮೇಲೆ ಪರಿಚಯಕ್ಕೆಲ್ಲ ಓಡ್ತಾ ಓಡ್ತಾ ಬಂದು ದಾಸೋಹದ ಮನೆಯ ಕೆಲಸಗಳೆಲ್ಲ ನಿಂತಿವೆ ಅನ್ನೋದು ಯಾಕೆ ದಾಸೋಹದ ಉಸ್ತುವಾರಿ ನೋಡುವ ಕಿನ್ನರಿಯ ಬೊಮ್ಮಯ್ಯಗಳು ಅಲ್ಲಿಲ್ಲ ಎಲ್ಲ ಹೋಗಿದ್ದಾರೆ ಅವರು ಹೊರಟು ಹೋದರು ಯಾಕಂದರೆ ನೀವು ಉಳ್ಳಾಗಡ್ಡಿಯನ್ನು ಕುರಿತು ಈರುಳ್ಳಿಯನ್ನು ಕುರಿತು ಈ ರೀತಿಯಾಗಿ ಅಪಶಬ್ದಗಳನ್ನು ನುಡಿದಿದ್ದರಿಂದ ಅವ್ರು ಹೋದರು ನೀವು ಉಳ್ಳಾಗಡ್ಡಿ ಅಂದರೆ ದುಡಿಯುವ ಆಹಾರ ಕಾಯಕ ಜೀವಿಗಳ ಆಹಾರ ಸಾಮಾನ್ಯರ ಆಹಾರ ಅದನ್ನು ನೀವು ತಾಮಸ ಆಹಾರ ಅಂತ ಕರೆದ್ರಿ ಅದಕ್ಕೆ ಅವರು ಹೋದರು ಅಂತ ಕೂಡಲೇನೆ ಬಸವಣ್ಣಗ ಅವಾಗ ತನ್ನ ತಪ್ಪಿನ ಅರಿವಾಯಿತು ತನ್ನ ತಪ್ಪಿನ ಅರಿವಾಗಿ ಅವನಿಗೆ ಅಯ್ಯೋ ನಾನು ತಪ್ಪು ಮಾಡಿದೆ ಆಹಾರದಲ್ಲಿ ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಸಾತ್ವಿಕ ರಾಜಸಿಕ ತಾಮಸಿಕ ಅನ್ನುವಂಥದ್ದು ಏನು ಇರಂಗಿಲ್ಲ ಆಹಾರ ಕೇವಲ ಆಹಾರವಾಗಿರ್ತದೆ ಹಾಗಾದ್ರೆ ಹಿನ್ನರೆಯ ಬೊಮ್ಮನ ಕರ್ಕೊಂಡು ಬರ್ಬೇಕಂದ್ರೆ ಇವತ್ತು ಹುಳ್ಳಿ ಪರ್ವ ಮಾಡಬೇಕು ಉಳ್ಳಾಗಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಪಲ್ಯ ಉಳ್ಳಾಗಡ್ಡಿ ಸಾರು ಉಳ್ಳಾಗಡ್ಡಿ ರೊಟ್ಟಿ ಉಳ್ಳಾಗಡ್ಡಿ ಚಟ್ನಿ ಉಳ್ಳಾಗಡ್ಡಿ ಆಮ್ರ ಉಳ್ಳಾಗಡ್ಡಿ ಹತ್ತಿದ ಉಳ್ಳಾಗಡ್ಡಿ ಹೊಂದಿದ ಉಳ್ಳಾಗಡ್ಡಿ ಎಲ್ಲ ಉಳ್ಳಾಗಡ್ಡ ಉಳ್ಳಾಗಡ್ಡಿ ಇಡೀ ಕಲ್ಯಾಣದ ಪಟ್ಟಣದಲ್ಲಿದ್ದ ಉಳ್ಳಾಗಡ್ಡಿಯನ್ನೆಲ್ಲ ತರಿಸಿ ಅರಮನೆಯಲ್ಲಿ ಹಾಕಿಸಿ ಬೊಮ್ಮಾಯನಿಗೆ ಕರ್ಕಂಡು ಬರ್ಲಿಕ್ಕೆ ಮೆರವಣಿಗೆ ತಗೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಉಳ್ಳಾಗಡ್ಡಿ ಸರಾ ಮಾಡಿಕೊಂಡು ಎತ್ತಿ ಉಳ್ಳಾಗಡ್ಡಿ ಜೂಲ ಹಾಕಿ ಕುದುರೆ ಉಳ್ಳಾಗಡ್ಡಿ ಥಡಿ ಹಾಕಿ ಬಾಜಿ ಭಜಂತ್ರಿ ಅವ್ರಿಗೆ ಉಳ್ಳಾಗಡ್ಡಿ ಹಾರ ಹಾಕಿ ಉಳ್ಳಾಗಡ್ಡಿ ಜಾತ್ರೆ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇಲ್ಲಿ ತಂದು ಹಿಂದಿನಿಂದ ಮಹಾಮನೆಯಲ್ಲಿ ದಿವಸ ಉಳ್ಳಾಗಡ್ಡಿ ಖಾರ ಇರಬೇಕು ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಬಂದಿರೋದ್ರೆ ಉಳ್ಳಾಗಡ್ಡಿ ಖಾರ ಫಿಕ್ಸ್ ಸಿಕ್ಕೇ ಸಿಗುತ್ತೆ ತಂದಿರಬೇಕು ಏನು ಹರಿಹರನ್ನ ಈ ಉಪಮೆಯ ಅರ್ಥ ಏನು ಹರಿಹರನ್ನು ನಿಜವಾಗಿ ಅಲ್ಲಿ ಆ ಘಟನೆ ಘಟಿಸಿತ್ತೆ ಅನ್ನೋದಲ್ಲ ಇಲ್ಲಿ ಕಾವ್ಯದಲ್ಲಿ ಭಾವ ಸತ್ಯ ಇರ್ತದೆ ವಸ್ತು ಸತ್ಯಕ್ಕಿಂತ ಹೆಚ್ಚಾಗಿ ಅಂದರೆ ಆಹಾರದಲ್ಲಿ ಮೇಲೂ ಕೇಳಿಲ್ಲ ಅಂತ ಹೇಳಿರ್ತಕ್ಕಂಥ ಹೀಗಾಗಿ ದುಡಿಯುವ ಜನ ದುಡಿಯುವ ಜನರನ್ನು ಕೆಣಕಬಾರದು ಕೆಣಕಿದರೆ ಅದು ನಿಲ್ಲೋದಿಲ್ಲ ಇವತ್ತು ಯಾವ ವೈದಿಕ ಶಾಹಿ ಸನಾತನವಾದಿಗಳು ಅವ್ರ ಹಿಂದೆ ನಿಂತಿದ್ದಾರೆ ಇತಿಹಾಸ ಗವಾಹೈ ಇತಿಹಾಸ ಅಲ್ಲಿಂದ ಇಲ್ಲಿ ತನಕ ಈ ಸನಾತನವಾದಿಗಳು ಈ ವೈದಿಕ ಶಾಹಿಗಳು ಈ ಮನುವಾದಿಗಳು ಅನ್ಯಾಯ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ ಹೊರತು ನ್ಯಾಯದ ಪರ ನಿಂತಿರ್ತಕ್ಕಂಥ ಉದಾಹರಣೆಗಳು ಇಲ್ಲ ಇವತ್ತು ಕಮ್ಯುನಿಸ್ಟರು ನೀವೆಷ್ಟು ಜನ ಇದ್ದೀರಿ ಅಂತ ಕೇಳ್ಬೋದು ನಾವು ಭಾಳ ಕಡಿಮೆ ಜನ ಇದ್ದೀವಿ ಆದರೆ ಯಾರು ಇವತ್ತು ಸೌಜನ್ಯ ಪರ ಹೋರಾಟಕ್ಕೆ ಟಾಂಕ್ ಕಟ್ಟಿ ನಿಂತಿದ್ದಾರೆ ಅವರೆಲ್ಲ ಪಾರ್ಟ್ ಟೈಮ್ ಕಮ್ಯುನಿಸ್ಟ್ರು ನಾವೆಲ್ಲ ಫುಲ್ ಟೈಮ್ ಕಮ್ಯುನಿಸ್ಟ್ ಒಂದು ದಿನವಾದರೂ ಕೂಡಲ ಸಂಘನಿಗೆ ಶರಣಿ ಅನ್ನೆಲ್ಲ ಓ ಇವರೆಲ್ಲ ಒಂದು ದಿನದ ಕಮ್ಯುನಿಸ್ಟ್ ಅಸ್ ಕಮ್ ಒಂದು ದಿನ ಆದರೂ ನಮ್ ಜೊತೆ ಬರ್ತಿರಲ್ಲ ಮುಗಿದು ಹೋಯ್ತು ಅಷ್ಟರ ಮಟ್ಟಿಗೆ ಅಂತ ಹೀಗಾಗಿ ಸ್ನೇಹಿತರೆ ಇವತ್ತು ಈ ಹೋರಾಟ ಇದೆಯಲ್ಲ ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅಂದ್ರೆ ಇಡೀ ಹಳ್ಳಿ ಹಳ್ಳಿಗೆ ಇದು ಗೊತ್ತಾಗ್ಬೇಕು ಗೊತ್ತಾಗ್ಬೇಕು ಅನ್ನುವ ಕಾರಣಕ್ಕಾಗಿನೇ ಅವರಿಗೆ ಹರಿದು ಬರತಕ್ಕಂಥ ರೊಕ್ಕ ನಿಂತಿತು ಅಂದ್ರೆ ಅರ್ಧ ಸ್ವಕ್ ಅಡಗ್ತದವರು ಆ ಹರಿದು ಬರೋಂಥ ರೊಕ್ಕ ನಿಂದಿರಬೇಕು ಅಂದ್ರೆ ನಮ್ಮ ಭಾಗದ ಜನರಿಗೆ ಇದು ಅರಿವು ಹೇಳಿ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿ ಒಳಗ ಒಂದು ದೊಡ್ಡ ಸಮಾವೇಶ ಯಾರ್ಯಾರು ನೀವು ಬರ್ತೀರ ನಮ್ಮೂರಿಗೆ ಬರ್ರಿ ಇಲ್ಲಿ ಯಾರಿಗೂ ಮಾತಾಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ ಅಲ್ಲಿ ದಿನ ಮುಂಜಾನೆ ಚಂತನ ಟೈಮ್ ಕೊಡ್ತೇವೆ ಬರ್ರಿ ಅಲ್ಲಿ ಬಂದು ಇಲ್ಲಿ ಏನೇನು ನರಡೋದ ಅದೆಲ್ಲ ಹೇಳಬೇಕು ನಾವು ಹೋರಾಟಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ ಇದನ್ನು ಪ್ರಾರಂಭ ನಾವು ಮಾಡಿದ್ದೇವೆ ಇದರ ಮುಕ್ತಾಯನೂ ಕೂಡ ನಾವೇ ಮಾಡಬೇಕಾಗ್ತದೆ ಕೊನೆಯ ಮಂಗಳಾರ ತೀಪದ ಕೊನೆಯ ಮೂಳೆಯು ಕೂಡ ನಾವೇ ಹೊಡಿಬೇಕಾಗ್ತದೆ ಹೊಡಿತೇವು ಆದರೆ ಈ ದೇಶದ ಪ್ರಜ್ಞೆ ಇದೆಯಲ್ಲ ಈ ದೇಶದ ದುಡಿಯುವ ಪ್ರಜ್ಞೆಯನ್ನು ಎಚ್ಚೆತ್ತುವವರೆಗೆ ಮಾತ್ರ ಒಂದು ಸ್ವಲ್ಪ ಟೈಮ್ ತಗುತ್ತದೆ ಒಂದು ಸತಿ ಎಚ್ಚೆತ್ತರೆ ಇದು ನಿಲ್ಲುವುದಿಲ್ಲ ಇದೊಂದು ಪ್ರಭಾವ ಇದೊಂದು ಹೋರಾಟ ಇವತ್ತು ಆ ಖಾವಂದರು ಏನಿದ್ದಾರೆ ಆ ಕಾವಂದರಿಗೆ ಅಂಗಾಲು ಹಿಡ್ಕೊಂಡು ಹಳ್ಳೆತ್ತಿ ತನಕ ಖಾರ ಹತ್ಯ ಖಾರ ಹತ್ತಿದ್ದಕ್ಕಾಗಿಯೇ ಅವರು ಇಲ್ಲದ ಸೋಗುಗಳು ತೆಗಿತಾ ಇದ್ದಾರೆ ನಾವು ಹೇಳ್ತಾ ಇದ್ದೀವಿ ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ ನಿಮಗಲ್ಲ ನಿಮ್ಮ ಗುಣಕ್ಕೆ ನೀಡ್ತೇವೆ ಇವತ್ತು ನೀವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತಪ್ಪಿಗೆ ಶಿಕ್ಷೆಯನ್ನು ಪಡೆದು ನಿರುಂಬಳಾಗಿ ನಿಂತಿರಿ ಎಂಥ ಶ್ರೇಷ್ಠವಾಗಿರ್ತಕ್ಕಂಥ ಜೈನ ಧರ್ಮ ನಿಜವಾಗಿ ದೈನ ಧರ್ಮದ ಫಿಲಾಸಫಿಯನ್ನು ಓದಬೇಕು ನೀವು ವೈದಿಕರಿಗೆ ಮೊಟ್ಟ ಮೊದಲು ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದೇ ಭಾರತೊಳಗ ಜೈನ ಧರ್ಮ ನಾಸ್ತಿಕ ಧರ್ಮ ಮೊಟ್ಟ ಮೊದಲು ವೈದಿಕರಿಗೆ ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದು ಅದು ಅವರಿಗೆ ಗೊತ್ತಿಲ್ಲ ಹೀಗಾಗಿನೇ ಅವರು ಅವರ ಜೊತೆ ಕೂಡಾವಳಿ ಮಾಡಿಕೊಂಡಿದ್ದಾರೆ ಜೈನರು ವೈದಿಕರೊಂದಿಗೆ ಕೂಡಾವಳಿ ಮಾಡಿಕೊಂಡು ತಮ್ಮ ಮೂಲದ ತತ್ವ ಸಿದ್ಧಾಂತವನ್ನೇ ಮರೆತು ಬಿಟ್ಟಿದ್ದಾರೆ ಆದರೆ ನಾವು ಆ ಸಿದ್ಧಾಂತವನ್ನು ಯಾವತ್ತೂ ಮರಲಿಕ್ಕೆ ಸಿದ್ಧವಿಲ್ಲ ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಆ ಶಿಕ್ಷೆ ಮಂಜುನಾಥನ ರೂಪ ನೀವು ಮಂಜುನಾಥ ಗುಡಿಯಾಗಿಲ್ಲ ನಮ್ಮೆಲ್ಲ ಹೋರಾಟಗಾರರ ಮೈ ಮನ ತುಂಬ ಪ್ರೇತವಾಗಿ ತುಂಬಿಕೊಂಡು ಇವತ್ತು ನಾವೆಲ್ಲ ಜೀವಂತ ಮಂಜುನಾಥಗಳು ತಿಳ್ಕೋರಿ ನೀವು ಅವ್ರಿಗೆ ಊರನ್ ಮಂದಿಗೆ ಹೇಳ್ಬೇಕಾಗಿದೆ ಅಲ್ಲಿ ಹೋಗೋಣ ಧರ್ಮಸ್ಥಳಕ್ಕೆ ನಾವೇ ಮಂಜುನಾಥ ನಮ್ಮ ಹೋರಾಟಕ್ಕೆ ರೊಕ್ಕ ಕೊಡು ಅದೇ ನೀ ಹಾಕ ಹುಂಡಿ ರೊಕ್ಕ ಅಂತ ಹೇಳಿ ನಮ್ಮ ಜನರಿಗೆ ಹೋರಾಟದ ಕಡೆ ಹೇಳ್ತರೋಣ ಇದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ಮುಗಿಸೋಣ ಅಂತ ನನ್ನ ಮಾತು ನಮಸ್ಕಾರ ಧನ್ಯವಾದಗಳು